ನಮಸ್ಕಾರ ಎಲ್ರಿಗೂ. ನೀವು ನರ್ಸ್ ಆಗಿದ್ರೆ ಮತ್ತೆ USAಗೆ ಹೋಗಿ ವರ್ಕ್ ಮಾಡೋ ಡ್ರೀಮ್ ಇದ್ರೆ ಈ ವಿಡಿಯೋ ನಿಮ್ಗೋಸ್ಕರ. NCLEX-RN ಎಕ್ಸಾಮ್ನ ಪಾಸ್ ಮಾಡಿ USA nursing career start ಮಾಡೋದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಪ್ರಾಸೆಸ್ನ ತಿಳ್ಕೊಳ್ಳೋದು ಎಸೆನ್ಷಿಯಲ್. ಬಟ್ ಯಾರಿಂದ ಕೇಳಿದ್ರು ಡಿಫ್ರೆಂಟ್ ಇನ್ಫಾರ್ಮೇಶನ್ ಬರುತ್ತೆ. ಯಾರೂ ಕಂಪ್ಲೀಟ್ ಆಗಿ ಪ್ರಾಸೆಸ್ ಹೇಗೆ ಮಾಡೋದು ಅಂತ ಎಕ್ಸ್ಪ್ಲೈನ್ ಮಾಡ್ತಿಲ್ಲ. Don't worry, ಈ ವಿಡಿಯೋದಲ್ಲಿ ನಾನು ನಿಮಗೆ NCLEX-RN exam application process, CGFNS verification, fingerprint test, NCLEX exam booking, English test, visa screening ಮತ್ತೆ ಜಾಬ್ ಅಪರ್ಚುನಿಟೀಸ್ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲಿನಾಯ್ಸ್, ಫ್ಲಾರಿಡಾ, ನ್ಯೂಯಾರ್ಕ್ ಸ್ಟೇಟ್ಸ್ಗೆ ಅಪ್ಲೈ ಮಾಡೋದು ಈಸಿನಾ? ಇಂಗ್ಲಿಷ್ ಟೆಸ್ಟ್ ಯಾವಾಗ ಬರೀಬೇಕು? NCLEX exam pass ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಏನು? ಇವೆಲ್ಲ ಡೌಟ್ಸ್ನ ನಿಮಗೆ ಕ್ಲಿಯರ್ ಆಗುತ್ತೆ. ನೀವು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ಮೇಲೆ NCLEX-RN ಎಕ್ಸಾಮ್ಗೆ ಅಪ್ಲೈ ಮಾಡೋ ಪ್ರಾಸೆಸ್ ಬಗ್ಗೆ 100% ಕ್ಲಾರಿಟಿ ಸಿಗುತ್ತೆ. So stay tuned, video complete ಆಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಫ್ಯೂಚರ್ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Let's get started. ಇವತ್ತು USA NCLEX-RN ಎಕ್ಸಾಮ್ಗೆ ಅಪ್ಲೈ ಮಾಡೋ ಪ್ರಾಸೆಸ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು ನರ್ಸಿಂಗ್ ಕಂಪ್ಲೀಟ್ ಮಾಡಿದ್ರೆ ಮತ್ತೆ USA ಹೋಗೋ ಪ್ಲಾನ್ ಇದ್ರೆ ಈ ಇನ್ಫಾರ್ಮೇಶನ್ ನಿಮಗೆ ತುಂಬಾನೇ ಯೂಸ್ ಆಗುತ್ತೆ. USA NCLEX-RN application process ಪ್ರತಿ ಸ್ಟೇಟ್ಸ್ಗೆ ಬೇರೆ ಬೇರೆ ಥರ ಇರುತ್ತೆ. ಇಲಿನಾಯ್ಸ್, ಫ್ಲೋರಿಡಾ, ನ್ಯೂಯಾರ್ಕ್ ಸ್ಟೇಟ್ಸ್ಗೆ ಅಪ್ಲೈ ಮಾಡೋದು ಈಸಿ, because ಇವರ ಅಪ್ಲಿಕೇಶನ್ ಪ್ರಾಸೆಸ್ ಫಾಸ್ಟ್ ಆಗಿ ಅಪ್ರೂವಲ್ ಕೊಡುತ್ತೆ. ಆದರೆ NCLEX-RN exam pass ಆದಮೇಲೆ ರಿಸಲ್ಟ್ನ ನೀವು ಬೇರೆ ಸ್ಟೇಟ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಫಸ್ಟ್ ಈಸಿಯೆಸ್ಟ್ ಅಪ್ರೂವಲ್ ಕೊಡೋ ಸ್ಟೇಟ್ಸ್ಗೆ, I mean Illinois, Florida, ನ್ಯೂಯಾರ್ಕ್ಗೆ apply ಮಾಡಿ. ಪಾಸ್ ಆದಮೇಲೆ ನಿಮಗೆ ಇಷ್ಟ ಆಗಿರೋ ಪ್ರಾವಿನ್ಸ್ಗೆ ನೀವು ರಿಸಲ್ಟ್ನ ಟ್ರಾನ್ಸ್ಫರ್ ಮಾಡ್ಕೋಬೋದು. ಇಂಗ್ಲಿಷ್ ಲ್ಯಾಂಗ್ವೇಜ್ ಟೆಸ್ಟ್ ಬೇಡವಾ ಅಂತ ಯೋಚನೆ ಮಾಡ್ತಿದ್ದೀರಾ? NCLEX-RN exam ಬರೆಯೋರಿಗೆ ಇಂಗ್ಲಿಷ್ ಟೆಸ್ಟ್ ಬೇಡ. ಎಕ್ಸಾಮ್ ಪಾಸ್ ಆದಮೇಲೆ ಮಾತ್ರ IELTS, OET, PTE apply ಮಾಡ್ಬೋದು. NCLEX-RN ಯಾರು ಅಪ್ಲೈ ಮಾಡ್ಬೋದು? BSc nurses ಮತ್ತು GNM nurses apply ಮಾಡ್ಬೋದು. USA ಹೋಗೋ ವೀಸಾ ಪ್ರೋಸೆಸ್ ಹೇಗೆ ಅಂತ ಕೇಳಿದ್ರೆ, ಇತ್ತೀಚೆಗೆ HB1 visa ಮೂಲಕ ಹೋಗ್ಬೋದು. ಮೊದಲು ಪರ್ಮನೆಂಟ್ ರೆಸಿಡೆನ್ಸಿ ಅಂದ್ರೆ PR ಬೇಕಾಗಿತ್ತು. ಅದಕ್ಕೆ ತುಂಬಾ ಟೈಮ್ ಬೇಕಾಗ್ತಿತ್ತು, ಲೈಕ್ 8 to 10 years ಆಗ್ತಾ ಇತ್ತು ಮುಂಚೆ. ಈಗ ರೀಸೆಂಟ್ ಆಗಿ HB1 visa available ಇದೆ. ಸೊ ಪ್ರಾಸೆಸ್ ಜಾಸ್ತಿ ಡಿಲೇ ಆಗೋದಿಲ್ಲ. NCLEX-RN application steps ಈ ರೀತಿ ಇರುತ್ತೆ. ಫಸ್ಟ್ ಸ್ಟೆಪ್ ಈ CGFNS verification, fingerprint, NCLEX-RN exam, ಆಮೇಲೆ English language test, visa screening, CGFNS. Confuse ಆಗಬೇಡಿ, ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀನಿ. First step, CGFNS documents verification process. CGFNS apply ಮಾಡಿದ್ರೆ ಒಂದು ಫಾರ್ಮ್ ಸಿಗುತ್ತೆ. ಅದನ್ನ ನೀವು ಕಾಲೇಜ್ ಮತ್ತೆ ನರ್ಸಿಂಗ್ ಕೌನ್ಸಿಲ್ ಇಂದ ಫಿಲ್ ಮಾಡಿಸಿ CGFNS USAಗೆ ಕಳಿಸ್ಬೇಕು. CGFNSಗೆ ಹಾಸ್ಪಿಟಲ್ ವೆರಿಫಿಕೇಶನ್ ಬೇಡ.
ಬೇರೆ ಬೇರೆ ವೆರಿಫಿಕೇಶನ್ಸ್ ಕೂಡ ಅವೈಲಬಲ್ ಇದೆ, ಬಟ್ CGFNS ಈಗಲೇ ಕಂಪ್ಲೀಟ್ ಮಾಡಿದ್ರೆ ಫ್ಯೂಚರಲ್ಲಿ CGFNS visa screening ಟೈಮಲ್ಲಿ ಮತ್ತೆ ಮಾಡಬೇಕಾಗಿಲ್ಲ. Next is fingerprint test. Nearby authorised police station ಅಲ್ಲಿ ಪೊಲೀಸ್ ಕ್ಲಿಯರೆನ್ಸ್ ವೆರಿಫಿಕೇಶನ್ ಮಾಡಿಸಿ ಫಿಂಗರ್ ಪ್ರಿಂಟ್ ಕಾರ್ಡ್ನ ತೆಗೆಸ್ಕೋಬೇಕು. ಅದನ್ನ ನೀವು USAಗೆ ಕಳಿಸ್ಬೇಕು. ರಿಪೋರ್ಟ್ ಇವ್ಯಾಲ್ಯೂಯೇಷನ್ ಆದ್ಮೇಲೆ ನಮ್ಮ ನರ್ಸಿಂಗ್ ಬೋರ್ಡ್ಗೆ ಸೆಂಡ್ ಮಾಡ್ತಾರೆ. Third step, NCLEX-RN exam. CGFNS verification ಮತ್ತೆ ಫಿಂಗರ್ ಪ್ರಿಂಟ್ ಟೆಸ್ಟ್ ಕಂಪ್ಲೀಟ್ ಆದ್ಮೇಲೆ ನರ್ಸಿಂಗ್ ಬೋರ್ಡ್ಗೆ ಅಪ್ಲೈ ಮಾಡಬೇಕು. Pearson VUE ಅಕೌಂಟ್ನ ಕ್ರಿಯೇಟ್ ಮಾಡಿ ಅಪ್ಲಿಕೇಶನ್ ಫೀನ ಪೇ ಮಾಡಬೇಕು. 2 ವೀಕ್ಸ್ ಒಳಗಡೆ ATT, Authorization to Test ಸಿಗುತ್ತೆ. ATT ಬಂದ್ಮೇಲೆ ಇಂಟರ್ನ್ಯಾಷನಲ್ Pearson VUE exam ಸೆಂಟರ್ಸ್ನಲ್ಲಿ ಎಕ್ಸಾಮ್ನ ಬುಕ್ ಮಾಡ್ಕೋಬಹುದು. ಇಂಡಿಯಾದಲ್ಲಿ ಎಕ್ಸಾಮ್ ಸೆಂಟರ್ಸ್ ಬ್ಯಾಂಗ್ಳೂರ್, ಚೆನ್ನೈ, ಹೈದ್ರಾಬಾದ್, ಮುಂಬೈ ಇದೆ. ನೀವೆಲ್ಲಾದ್ರೂ ಎಕ್ಸಾಮ್ನ ಬರಿಬೋದು. Fourth step, English language test. NCLEX-RN exam pass ಆದ್ಮೇಲೆ ಮಾತ್ರ ಇಂಗ್ಲಿಷ್ ಟೆಸ್ಟ್ನ ಕೊಡಬೇಕು. USA States IELTS accept ಮಾಡ್ತಾರೆ, ಬಟ್ ಕೆಲವು ಸ್ಟೇಟ್ಸ್ ಅಲ್ಲಿ OET, PTE ಕೂಡ ಆಕ್ಸೆಪ್ಟ್ ಮಾಡ್ತಾರೆ. ಸೊ ನೀವು ಯಾವ ಸ್ಟೇಟ್ಸ್ಗೆ ಪ್ಲಾನ್ ಮಾಡ್ತಿದ್ರು ಅದರ ಬೇಕಾದ ಟೆಸ್ಟ್ನ ಸೆಲೆಕ್ಟ್ ಮಾಡ್ಕೋಬಹುದು. Fifth step, visa screening CGFNS. English test pass ಆದ್ಮೇಲೆ ವೀಸಾ ಸ್ಕ್ರೀನಿಂಗ್ CGFNS start ಮಾಡ್ಬೋದು. CGFNS verification ಮೊದಲೇ ಮಾಡಿದ್ರೆ ಮತ್ತೆ ಮಾಡಬೇಕಾಗಿಲ್ಲ. ಆದ್ರೆ ಬೇರೆ ವೆರಿಫಿಕೇಶನ್ ಪ್ರಾಸೆಸ್ ಮಾಡಿದ್ರೆ ಮತ್ತೆ ಫುಲ್ CGFNS verification ಮಾಡಿಸ್ಬೇಕಾಗತ್ತೆ. ವೀಸಾ ಸ್ಕ್ರೀನಿಂಗ್ ಕಂಪ್ಲೀಟ್ ಆದ್ಮೇಲೆ USA ನಲ್ಲಿ ನೀವು ಜಾಬ್ನ ಸರ್ಚ್ ಮಾಡ್ಬೋದು. ನೀವು ಎಲ್ಲೇ ವರ್ಕ್ ಮಾಡ್ತಾ ಇದ್ರು NCLEX-RN ಎಕ್ಸಾಮ್ಗೆ ಟ್ರೈ ಮಾಡಲೇಬೇಕು. USA process ಬೇಗ ಆಗಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ನೀವು ಜಾಬ್ ಮಾಡ್ತಾನೆ NCLEX-RN ಎಕ್ಸಾಮ್ನ ಸ್ಟಾರ್ಟ್ ಮಾಡ್ಬೋದು, ಸ್ಲೋಲಿ ಕಂಪ್ಲೀಟ್ ಮಾಡ್ಬೋದು. ಒನ್ಸ್ NCLEX exam pass ಆದ್ಮೇಲೆ USA, Canada, Australia R ಎಲ್ಲಾದ್ರೂ ನರ್ಸಿಂಗ್ ಕರಿಯರ್ನ ಕಂಟಿನ್ಯೂ ಮಾಡ್ಬೋದು. ಈಗ ವರ್ಕ್ ಕಂಫರ್ಟಬಲ್ ಆಗಿದ್ರು ಫ್ಯೂಚರ್ ಹೇಗ್ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಸಿಚುವೇಶನ್ ಚೇಂಜ್ ಆದ್ಮೇಲೆ ಟ್ರೈ ಮಾಡಕ್ ಹೋಗ್ತೀವಿ, ಅವಾಗ ಪ್ರೊಸೀಜರ್ ಫುಲ್ ಟಫ್ ಆಗೋಗಿರತ್ತೆ. ಸೊ ಇವಾಗ್ಲೇ ಸ್ಟಾರ್ಟ್ ಮಾಡಿದ್ರೆ ಫ್ಯೂಚರ್ ಕೂಡ ಸೇಫ್ ಆಗಿರುತ್ತೆ. ಅದ್ರ ಜೊತೆಗೆ NCLEX ಎಕ್ಸಾಮ್ನ ಸ್ಟಡಿ ಮಾಡೋದ್ರಿಂದ ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ನೀವು ಹೊರಗೆ ಹೋಗ್ಬೇಕಾ ಬೇಡ್ವಾ ಅಂತ ಫ್ಯೂಚರ್ ಅಲ್ಲಿ ಮುಂದೆ ಡಿಸೈಡ್ ಮಾಡ್ಕೋಬಹುದು. ಆದ್ರೆ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಂಡ್ರೆ ನಿಮ್ಗೆ hope, confidence, self respect ಅನ್ನೋದು ಪಕ್ಕಾ ಇನ್ಕ್ರೀಸ್ ಆಗುತ್ತೆ. So if you are a nurse, NCLEX ಎಕ್ಸಾಮ್ನ try ಮಾಡಿ ಫ್ಯೂಚರ್ನ ಸೆಕ್ಯೂರ್ ಮಾಡ್ಕೊಳ್ಳಿ. ನಿಮಗೆ NCLEX ಎಕ್ಸಾಮ್ಗೆ ಸಪೋರ್ಟ್ ಬೇಕಾದ್ರೆ Mister Shiju Thomas, health licensing and consultant from Foreign Plus Health Professionals and Facility Registration in Dubai, ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಅವರು CGFNS verification, fingerprint test assistant, board approval, NCLEX exam booking, visa screening, CGFNS complete ಪ್ರಾಸೆಸ್ನ handle ಮಾಡ್ತಾರೆ. ಯಾರಾದರೂ ಇಂಟರ್ನ್ಯಾಷನಲ್ ಕ್ಯಾಂಡಿಡೇಟ್ ಇಂಡಿಯಾದಲ್ಲಿ ಎಕ್ಸಾಮ್ನ ಅಟೆಂಡ್ ಮಾಡಬೇಕು ಅಂದರೆ, airport pickup, hotel stay arrangement, airport drop off, English language test booking and CGFNS visa screening arrangement ಕೂಡ ಮಾಡ್ತಾರೆ. Thank you and best of luck to all the NCLEX exam aspirants.